ಮಾವುತ ಚಲನಚಿತ್ರ ಬಿಡುಗಡೆಗೆ ಸಿದ್ಧವಾಗಿದೆ. ಜನವರಿ ಮೂವತ್ತು ಈ ಚಿತ್ರ ಬಿಡುಗಡೆಯಾಗಲಿದ್ದು, ಕಾಡಿನಲ್ಲಿ ನಡೆಯುವ ಅಕ್ರಮ ಚಟುವಟಿಕೆಯನ್ನ ಯಾವ ರೀತಿ ಮಾವುತ ಹಾಗೂ ಆನೆ ಪ್ರತಿಭಟಿಸಿ ಕಾಡು ರಕ್ಷಣೆ ಮಾಡ್ತವೆ ಎಂಬುದು ಕಥೆಯ ಸಾರಾಂಶವಾಗಿದೆ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಚಿತ್ರತಂಡ ಮಾಹಿತಿ ನೀಡಿದೆ.
ಆನೆ ಮತ್ತು ಒಬ್ಬ ಮಾವುತ, ಅವರ ಎಷ್ಟು ಪಾತ್ರ, ಅವ್ರದ್ದು ಎಷ್ಟು ಕಷ್ಟ ಇರುತ್ತೆ ಲೈಫ್ ಸ್ಟೈಲೆಲ್ಲ, ಆ ಥರದ್ದೆಲ್ಲ ಒಂದು ಪ್ಲಾನ್ ಮಾಡಿಕೊಂಡು ಒಂದು ಸಿನಿಮಾ ಮಾಡಬೇಕು ಅಂತ ಪ್ಲಾನ್ ಮಾಡ್ತೀವಿ ಸರ್. ನಮ್ಮ ಡೈರೆಕ್ಟ್ರನ್ನ ಕರಿತೀವಿ. ಡೈರೆಕ್ಟ್ರನ್ನ ಕರೆದು ಇದೊಂದು ಸಿನಿಮಾ ಮಾಡಬೇಕು ಅಂತ ಹೇಳಿದಾಗ ಅವರು ಒಂದು ನಾಲ್ಕು ತಿಂಗಳು ಸ್ಕ್ರಿಪ್ಟಿಗೆ ಟೈಮ್ ತಗೋತಾರೆ. ಚೆನ್ನಾಗಿ ಅದ್ಭುತವಾಗಿ ಸ್ಕ್ರಿಪ್ಟ್ನ ಬರೀತಾರೆ. ಸೊ ನಾವು ಯಾಕೆ ಎ ಐಯಲ್ಲಿ ಯೂಸ್ ಮಾಡಿ ಅಂತ ಕೇಳ್ತಾರೆ. ಎ ಐಯಲ್ಲಿ ಯೂಸ್ ಮಾಡೋದು ಬೇಡ, ಸೊ ನಾವು ನಿಜವಾದ ಆನೆನೇ ಯೂಸ್ ಮಾಡೋಣ. ಯಾಕೆ ಅಂತಂದರೆ ಸರ್, ಈಗ ಜನ ಸೊ ಎಲ್ಲೋ ಅಂಬಾರಿ ಬರುವಾಗಲೋ ಎಲ್ಲೋ ಒಂದು ಈ ಸಫಾರಿ ಆ ಥರ ಬಂದಾಗ ಆನೆ ನೋಡ್ತಾರೆ. ಬಟ್ ಆನೆ ಒಂದು ಮಾವುತ ಕಾಡಿನಲ್ಲಿ ಕಾರ್ಯಾಚರಣೆನ ಹೆಂಗ್ ಮಾಡ್ತಾರೆ, ಸೊ ಹೆಂಗೆ ಕಾಡಲ್ಲಿರುವಂತಹ ಕಳ್ಳರನ್ನ, ಕಾಡಲ್ಲಿರುವಂತಹ ಒಂದು ಮರ ಕಡಿಯೋ ಆ ಥರ ಕಾಡುಗಳನ್ನ ಎಲ್ಲ ಯಾವ ಥರ ಒಂದು ಆನೆ ಇದೆ ಅಂತಂದ್ರೆ ಸರ್, ಯಾರೂ ಸಹ ಅಲ್ಲಿ ಹತ್ರ ಹೋಗ್ಲಿಕ್ಕೆ ಇದ್ ಮಾಡಲ್ಲ. ನಾವು ಈ ಥರದ್ದೊಂದು ಕಾನ್ಸೆಪ್ಟ್ ಒಂದು ಸಮಾಜಕ್ಕೆ ಕೊಡೋಣ. ಈಗ ಈ ಮರ ಕಡ್ದು, ಈಗ ಕಾಡು ಕಾಡುಗಳನ್ನೆಲ್ಲ ಕಡ್ದು ಎಲ್ಲ ನಾಶ ಮಾಡ್ತಾ ಇದೀವಿ. ಸೊ ಆ ಥರದ್ದೆಲ್ಲ ಒಂದು ಫಾರೆಸ್ಟ್ ಕನ್ಸರ್ವೇಷನ್ನು ಅದನ್ನೇ ಒಂದು ಮುಖ್ಯವಾಗಿ ಇಟ್ಕೊಂಡು ಈ ಸಾಗರನೇ ಯೂಸ್ ಮಾಡ್ಕೊಂಡು ಮಾಡಿದ್ವಿ ಸರ್. ಸೊ ಆ್ಯಕ್ಚುಲಿ ನನ್ನ ಬಗ್ಗೆ ಒಂದು ಸಣ್ಣದಾಗಿ ಹೇಳ್ಬೇಕು ಅಂತಂದರೆ sir, P U C fail ಆಗಿ ಮನೆ ಬಿಟ್ಟು ಓಡೋದಂಥವನು ನಾನು. ಸೊ ಹೋಗಿ ಆಮೇಲೆ ನೆಕ್ಸ್ಟ್ ಒಂದು ಡಿಪ್ಲೊಮಾ ಮಾಡ್ತೀನಿ, ಇಂಜಿನಿಯರಿಂಗ್ ಮಾಡ್ತೀನಿ. ಸೊ ಇಂಜಿನಿಯರಿಂಗ್ ಮಾಡಿ ಕೆಲವೊಂದು ಇದರಲ್ಲಿ ಕೆಲಸ ಮಾಡ್ತೀನಿ ಸರ್. ಕೆಲಸ ಮಾಡಿ ಸೊ ನೆಕ್ಸ್ಟ್ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ಮಾಡಬೇಕು ಅನ್ನೋದು ಒಂದು. ಈಗ ಸಿನಿಮಾನ ಬೇರೆ ಬೇರೆ ಥರ ಎಲ್ಲ ಮಾಡ್ತಾರೆ ಸರ್, ನೀವೇ ನೋಡಿರ್ತೀರ, ಮಚ್ಚು ಲಾಂಗು ಆ ಥರದ್ದೆಲ್ಲ ಇಟ್ಕೊಂಡು ಎಲ್ಲ ಮಾಡ್ತಿರ್ತಾರೆ. ಬಟ್ ಆದರೆ ಒಂದು ಆನೆ ಜೊತೆ ಒಂದು ಸಿನಿಮಾ ಮಾಡೋದು ಒಂದು ತುಂಬ ರಿಸ್ಕಿ. ಸೊ ನಮ್ಮ ಸಿನಿಮಾ ಇಂಡಸ್ಟ್ರಿ ಸೊ ಎಲ್ಲರೂ ಹೇಳ್ತಿರ್ತಾರೆ, ಯಾಕೆ ಒಂದು ಕತೆ ಏನು ಮಲಯಾಳಂ ಥರ ಇರಬಾರ್ದು, ಯಾಕೆ ಒಂದು ಕತೆ ಒಂದು ತಮಿಳ್ ಥರ ಇರಬಾರ್ದು, ಆ ಥರ ನಾವು ಯಾಕೆ ಕೊಡೋಕ್ಕಾಗಲ್ಲ ಕನ್ನಡಿಗರು? ಸೊ ಕನ್ನಡದವ್ರು ಯಾಕೆ ನಾವು ಅದು ಮಾಡೋಕ್ಕಾಗಲ್ಲ, ನಾವು ಯಾಕೆ ಬರೀ ಮಚ್ಚು ಲಾಂಗು ಅಂತಲೇ ಹೊಡೆದಾಡ್ತೀವಿ? ಸೊ ಈ ಥರದ್ದು ಒಂದು ಒಂದು ಒಳ್ಳೆ ಒಳ್ಳೆ ಸಮಾಜಕ್ಕೆ ಬರೋಂಥದ್ದು ಒಂದು ಸಸ್ಪೆನ್ಸು, ಥ್ರಿಲ್ಲರು, ಫೈಟ್ಸು, ಈ ಥರದ್ದೆಲ್ಲದೂ ಒಂದು ಪ್ಲಾನ್ ಮಾಡಿ ಒಂದು ಒಳ್ಳೆ ಸಿನಿಮಾ ಕೊಡೋಣ. ಈಗ ಜನ ನೋಡಲ್ಲ, ಸಿನಿಮಾ ನೋಡಲ್ಲ ಅಂತಾರೆ, ಚೆನ್ನಾಗಿರೋದನ್ನ ಕೊಟ್ಟರೆ ಯಾಕೆ ಸರ್ ನೋಡಲ್ಲ? ಸೊ ಹಂಗಾಗಿ ನಾವು ಅದನ್ನು ಒಂದು ಪ್ಲಾನ್ ಮಾಡಿಕೊಂಡು ಆನೆನ ಇಟ್ಕೊಂಡು ಒಂದು ಸಿನಿಮಾನ ಮಾಡ್ತೀವಿ ಸರ್. ಇದೇ ತಿಂಗಳು ಜನವರಿ ಮೂವತ್ತಕ್ಕೆ ಕರ್ನಾಟಕ ರಾಜ್ಯಾದ್ಯಂತ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ನಾವು ಒಂದು ಒಂದು ಸಣ್ಣ ಇದರಿಂದ ಮಾಡಿಕೊಂಡು ಒಂದು ಅದ್ಭುತವಾದ ಮೂವಿ ಮಾಡಿದ್ದೀವಿ ಸರ್. ತುಂಬ ಚೆನ್ನಾಗಿ ಮಾಡಿದ್ದೀವಿ. ಎಲ್ಲ ನಿಮ್ಗಳ ಸಹಕಾರ, ಸೊ ಎಲ್ಲ ಕಡೆ ನಿಮ್ಮ ಆಶೀರ್ವಾದ ಬೇಕು. ಎಲ್ಲರೂ ನೀವು ಜನವರಿ ಮೂವತ್ತಕ್ಕೆ ನಮ್ಮದು ಸಿನಿಮಾ ಬರುತ್ತೆ ಸರ್. ದಯವಿಟ್ಟು ಎಲ್ಲ ಹೋಗಿ ಸಿನಿಮಾ ಥಿಯೇಟ್ರಲ್ಲೇ ನೋಡಿ ಈ ಸಿನಿಮಾನ ಒಂದು ಸಕ್ಸಸ್ ಮಾಡಿಕೊಡ್ಬೇಕು ಅಂತ ಹೇಳ್ಕೊಡ್ತೀನಿ, ಕೇಳ್ಕೊತೀನಿ ಸರ್. ಧನ್ಯವಾದಗಳು.
ಹೊಂದಿರುವಂತ ಕತೆ. ಈ ಆಕ್ಚುಲಿ ಮಾವುತ ಅನ್ನೋ ಒಂದು ಸಿನಿಮಾ ಹುಟ್ಟೋದಕ್ಕೂ ಕೂಡ ಕಾರಣ ಒಬ್ಬ ಮಾವುತನೇ. ತಾಯಿ ಚಾಮುಂಡೇಶ್ವರಿಯನ್ನ ಅಂಬಾರಿಯ ಮೇಲೆ ಮೈಸೂರು ದಸರಾದಲ್ಲಿ ಎಂಟು ಬಾರಿ ಹೊತ್ತಂತ ಅರ್ಜುನನ ಅರ್ಜುನನ ಮಾವುತ ವಿನು ಆ ವಿ ಆ ವಿನುನ ಸ್ಫೂರ್ತಿನೇ ಈ ಮಾವುತ ಸರ್. ಆಕ್ಚುಲಿ ಅರ್ಜುನ ಸತ್ತಾಗ ಆ ವಿನು ಯಾವ ರೀತಿ ಕಣ್ಣೀರ್ ಹಾಕ್ತಿದ ಅಂತಂದ್ರೆ, ತಮ್ಮ ಸ್ವಂತದವರೇ ಸತ್ರು ಕೂಡ ಅಷ್ಟೊಂದು ದುಃಖ ಪಡಲ್ವೇನೋ ಅನ್ನೋ ರೀತಿಲಿ ತುಂಬಾ ದುಃಖ ದುಃಖ ಪಡ್ತಿದ್ದ. ಆ ಒಂದು ದೃಶ್ಯವನ್ನು ನೋಡ್ತಿದ್ದಾಗೆ ಸರ್ ನಮ್ಗೆ ಆನೆ ಮತ್ತು ಅವನಿಗಿರೋ ಒಂದು ಬಾಂಡಿಂಗ್ ಯಾವ ರೀತಿ ಇದೆ ಅನ್ನೋದನ್ನ ತುಂಬಾ ಫೀಲ್ ಆಯ್ತು ಸರ್ ನಮ್ಗೆ. ಈ ತರ ಒಂದು ಬಾಂಡಿಂಗ್ ಇಟ್ಕೊಂಡು ಯಾಕೆ ಮಾಡಬಾರ್ದು ನಾವು? ಆ ಉಳಿದಿದೆ ಈಗ ಈ ಮಾವುತ ಚಿತ್ರದ ಕಥೆ ಸರ್. ಅದು ಆಕ್ಚುಲಿ ಮಾವುತ ಚಿತ್ರದ ಕತೆ ಒಬ್ರು, ಮಾವುತ ಅನ್ನೋ ಟೈಟಲ್ ಟೈಟಲ್ ಇನ್ನೊಬ್ರು ಸಿನಿಮಾ ಮಾಡ್ಬೇಕಂತಿದ್ರು ಹಿಂಗೆ. ಅವರ ತಾಯಿ ಅನಾರೋಗ್ಯದ ಕಾರಣ ಅವ್ರು ಮಾಡೋಕ್ಕಾಗಿಲ್ಲ. ಆ ಜೊತೆಗಿನ ಒಂದು ಒಡನಾಟಗಳನ್ನ ಬೆಳೆಸ್ಕೊಂಡು ಆ ಚಿತ್ರದಲ್ಲಿ ನಿಜವಾದ ಮಾವುತನ ತರದ ಮಾವುತನ ರೀತಿನೇ ತುಂಬಾ ಅದ್ಭುತ ಅಭಿನಯ ಮಾಡಿದ್ದಾರೆ ಸರ್. ನಿಮಗೆ ಇದು ಈ ಒಂದು ಅವ್ರ ಡೆಡಿಕೇಶನ್ಗೆ ನಾನು ತುಂಬಾ ಅಪ್ರಿಷಿಯೇಟ್ ಮಾಡ್ತೀನಿ ಸರ್ ನಾನು. ಹಾಗೆ ಈ ಚಿತ್ರಕ್ಕೆ ಬಂಡವಾಳ ಹಾಕಿರೋರು ಕೂಡ ನಮ್ಮ ಬಾಲಾಜಿ ಸರ್ ಮತ್ತೆ ಅವರ ಆತ್ಮೀಯರು. ಹಾಗೆ ಈ ಚಿತ್ರದಲ್ಲಿ ನಮ್ಮ ಮಹಾಲಕ್ಷ್ಮಿಯವರು ಅವರು ಕೂಡ ಒಂದು ಆ, ಈ ಚಿತ್ರದಲ್ಲಿ ಒಂದು ಆ ಕಾಡಿನಲ್ಲಿ ಇರುವ ಒಂದು ಬುಡಕಟ್ಟು ಜನಾಂಗದ ಆಡಿಯ ನಾಯಕನ ಮಗಳು ಕ್ಯಾರೆಕ್ಟರ್ ಆಗಿ ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ ಅವರು. ಹಾಗೆ ಒಂದು ಚಿತ್ರದಲ್ಲಿ ನಾಯಕ ಅಂತ ಇದ್ಮೇಲೆ ಅಲ್ಲೊಬ್ಬ ಖಳನಾಯಕ ಇರಲೇಬೇಕು. ಆ ಪಾತ್ರವನ್ನ ನಮ್ಮ ಕೈಲಾಸ್ ಪುಟ್ಟಪ್ಪ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ನಿಮಗೆ.
ಸೊ ಅದರಲ್ಲಿ ಭೈರವಿ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದೆ. ಸೊ ಅದಕ್ಕೆ ಸ್ಟೇಟ್ ಅವಾರ್ಡ್ ಕೂಡ ಬಂದಿದೆ ಮ್ಯೂಸಿಕ್ಗೋಸ್ಕರ. ಅದಾದ ನಂತರ ಟೂ ಇಯರ್ಸ್ ಗ್ಯಾಪ್ ಆಯ್ತು ಕೊರೋನಾ ಇಂದ. ಅದಾದ ನಂತರ ಥಗ್ಸ್ ಆಫ್ ರಾಮಗಡ ಅಂತ ಮಾಡಿದೆ. ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ರಿಲೀಸ್ ಆಯ್ತು. ಅದನ್ನು ಒಳ್ಳೆ ಆ, ಪ್ರಶಂಸೆ ಸಿಕ್ತು. ಅದಾದ ನಂತರ ಕುಬುಸ ಅಂತ ಮಾಡಿದೆ. ಕುಬುಸ ಸಿನಿಮಾಕ್ಕೆ ಮೈಸೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ಬೆಸ್ಟ್ ಫೀಚರ್ ಫಿಲ್ಮ್ ಅಂತ ಅವಾರ್ಡ್ ಕೂಡ ಬಂದಿದೆ. ಅದಾದ ನಂತರ ಆ, ಪ್ರಜಾವಾಣಿ ಸಿನಿ ಸಮ್ಮಾನಕ್ಕೆ ನಾನು ಅತ್ಯುತ್ತಮ ನಾಯಕಿಯಾಗಿ ನಾಮಿನೇಟ್ ಕೂಡ ಆಗಿದ್ದೆ. ಅದಾದ ನಂತರ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ನಾನು ಸ್ವಪ್ನ ಮಂಟಪ ಅಂತ ಸಿನಿಮಾ ಮಾಡಿದ್ದೆ. ವಿಜಯ ರಾಘವೇಂದ್ರ ಸರ್ ಲೀಡ್ ಆಗಿ ಮಾಡಿದ್ರು. ಅದ್ರಲ್ಲಿ ನಾನು ಒನ್ ಆಫ್ the lead ಆಗಿ ಯುವರಾಣಿ ಕ್ಯಾರೆಕ್ಟರ್ ಮಾಡಿದ್ದೆ. ಬರ್ಗೂರು ರಾಮಚಂದ್ರಪ್ಪ ಅವರು ಡೈರೆಕ್ಷನ್ ಮಾಡಿದ್ರು. ಆ, ಈಗ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಕುಬುಸ್ ಮಾವುತ ಸಿನಿಮಾ. ಈಗ ಎಲ್ಲರೂ ಹೇಳ್ದಾಗೆ, ನೀವು ಆಲ್ರೆಡಿ ನಮ್ಮ ಸಾಂಗ್ ಮತ್ತೆ ಟ್ರೈಲರ್ನ ನೋಡಿದ ಹಾಗೆ, ನಾವೊಂದು ಕಾಡಿನ ಸಂರಕ್ಷಣೆ ಹಾಗೆ ಮಾವುತನ ಆನೆಯ ಸಂಬಂಧ ಅನುಬಂಧದ ಬಗ್ಗೆ ಆ, ಒಂದು ಮೆಸೇಜ್ನ ಕೊಡಕ್ಕೆ ಹೊರಟಿದ್ದೀವಿ. ಆ, ನಮ್ಮ ದಸರಾ ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆ. ಆಕ್ಚುಲಿ ಆ ಅರ್ಜುನನ ಸವಿ ನೆನಪಿನಿಂದ ಮಾಡಿರುವಂತ ಒಂದು ಸಿನಿಮಾ ಇದು. ಸೊ.